ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಸಂತೋಷದ ಶುಭಗಳಿಗೆ ಉಲ್ಲಾಸದ ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರಲಿ, ಸಾರ್ಥಕವಾಗಲಿ ನಿನ್ನ ಜೀವನ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಕಂದ, ಇವತ್ತು ನಿನ್ನ ಹುಟ್ಟುಹಬ್ಬ, ಮೊದಲನೇ ವರ್ಷದ ಹುಟ್ಟುಹಬ್ಬ. ನಿನಗೆ ಆ ಭಗವಂತನು ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ, ಸಂಪತ್ತನ್ನು ಕೊಟ್ಟು ತುಂಬು ಆಯುಷ್ಯದಿಂದ ಉತ್ತಮ ಜೀವನ ನಡೆಸಿಕೊಳ್ಳುವಂತಹ ಬುದ್ಧಿಯನ್ನ ಆ ಭಗವಂತ ನಿನಗೆ ಕೊಟ್ಟರೆ ಸಾಕಪ್ಪ. ಮಾತು ಹಿತವಾಗಿರಲಿ, ಮನಸ್ಸು ಮೃದುವಾಗಿರಲಿ, ಬದುಕು ಜೇನಾಗಿರಲಿ. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದೀರಾ, ನಿಮ್ಮೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅಲ್ಲ ಮುದ್ದು ಬಂಗಾರ, ಎಷ್ಟು ಬೇಗ ಒಂದು ವರ್ಷ ಆಗೋಯ್ತಲ್ಲ. ಮೊನ್ನೆ ಮೊನ್ನೆ ಹುಟ್ಟಿರೋ ಥರ ನೆನಪಲ್ಲ ಚಿನ್ನಮ್ಮ. ಯಾಕೋ ಮುದ್ದು ಬಂಗಾರ ಎಷ್ಟು ಬೇಗ ದೊಡ್ಡಾಗ್ಬಿಟ್ಟು ಅಲ್ಲ ಕಂದಮ್ಮ. ಹ್ಞೂ ನೋಡಿ ಪಾಪ ಬರ್ಲಿ, ಪಪ್ಪನ ಹತ್ರ ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಕ್ಕೆ ಹೇಳೋಣ ಮುದ್ದು ಬಂಗಾರನ. ಬೇಗ ಓಮಣ್ಣ ಆಯುಷ್ಯ ಆರೋಗ್ಯ ಕೊಡ್ಲಿ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಬರೋಣವಾ. ಹ್ಮ್ ಓನ ಬಂಗಾರ, ಓ ಸೂಪರಾಗಿ ರೆಡಿ ಹಾಕಬಿಟ್ಟಿದ್ದಾರೆ ನಮ್ಮ ಮುದ್ದು ಕಂದಮ್ಮಗಳು. ಅಲ್ಲ ಬಂಗಾರ.
ಅಪ್ಪ, ಏನು ಮನೇನೋ ಇದು, ಮನೇನೋ ಸ್ಮಶಾನನೋ ಏನೂ ಗೊತ್ತಾಗಲ್ಲಲ್ಲಪ್ಪ. ಎಲ್ಲ ಚಲ್ಲಾಪಿಲ್ಲಿ ಮಾಡಿರ್ತಾರೆ, ಒಂದು ವಸ್ತುನ ಇಟ್ಟು ಕಡೆ ಇಡಲ್ಲ. ಆಫೀಸಿಗೆ ಹೋಗೋಕೆ ಟೈಮ್ ಆಯಿತು, ಯಾರ ಹತ್ರ ಹೇಳಿ ಈ ಮನೇಲಿ? ಅಯ್ಯೋ ದೇವ್ರೆ, ನನ್ನ ಫ್ರೆಂಡು ಜಯಮಲ ಮನೇಲಾದರೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿಟ್ಟಿದ್ದಾಳೆ. ಆಹಾ, ನಮ್ಮನೇನೂ ಇದೆ. ಅಯ್ಯೋ, ಮನೇಲೇ ಬಿದ್ದಿರ್ತವೆ ಎರಡು ಗೂಬೆಗಳು. ನಮ್ಮ ಅಮ್ಮ ಒಂದು ಹೆಂಡತಿ ಅನ್ನೋ ಜಾತಿ ಅವಳು. ಒಬ್ಬರಾದ್ರೂ ಚೆನ್ನಾಗಿ ರೆಡಿ ಮಾಡಿರಲಿ ಮನೇನ, ನೀಟಾಗಿಡ್ತಾರ? ಇಲ್ಲ, ಎಲ್ಲ ಚಲ್ಲಾಪಿಲ್ಲಿ. ಓ, ಕೇಳ್ಬಿಟ್ರೆ ಇಷ್ಟು ದೊಡ್ಡದಾಗಿ ಮನೇಲಿ ಕೆಲಸ ಗೊತ್ತುಂಟಾ ನಿಮಗೆ, ಹಾಗಿದೆ ಹೀಗಿದೆ ಅಂತ ಲೆಕ್ಚರ್ ಬೇರೆ ಬಿಗೀತಾರೆ.
ಚಿನ್ನು ಬಂಗಾರ, ನೀ ಇಲ್ಲೇ ಮುಕ್ಕ ಬಿಡು. ನೋಡ್, ನಿನ್ ಪಪ್ಪನ ಸುಪ್ರಭಾತ ಶುರುವಾಯ್ತಲ್ಲಪ್ಪ, ಏನಂತ ವಿಚಾರಿಸ್ತೀನಿ ಸರಿನಾ?
ಎಲ್ಲ ಹೆಣ್ಮಕ್ಳು ಮನೆ ಒಳಗಡೆ, ಮನೆ ಹೊರಗಡೆ, ಆಫೀಸು, ಫ್ಯಾಮಿಲಿನ ಎಲ್ಲ ಮೇಂಟೈನ್ ಮಾಡ್ತಾರೆ. ನಮ್ಮ ಮನೇಲಿ ಇಬ್ಬಿಬ್ರಿದ್ರೂ ಗೂಬೆಗಳು ಮೇಂಟೈನ್ ಮಾಡಲ್ಲ, ಎಲ್ಲಿ ಇಡ್ತಾವೋ. ಅಯ್ಯೋ, ನನ್ನ ಆಫೀಸ್ ಫೈಲ್ ಎಲ್ಲಿ ಹೋಯ್ತಾ? ಅಯ್ಯೋ, ಎಲ್ಲಿಟ್ನಪ್ಪ ಆಫೀಸ್ ಫೈಲ್ನ, ಕಾಣಿಸ್ತಾ ಇಲ್ಲ. ಆಫೀಸ್ಗೆ ಹೋಗಕ್ಕೆ ಬೇರೆ ಟೈಮ್ ಆಗೋಯ್ತು. ನನ್ನ ಜಯಮಾಲ ಡಾರ್ಲಿಂಗ್ ಬೇರೆ ಕಾಯ್ತಾ ಇರ್ತಾಳೆ. ಹ್ಞೂ ನಮ್ಮನೆ ಗೂಬೆನ ತೊಗೊಂಡೋಗಿ ಆ ಜಯಮಾಲ ಅವ್ರ ಮನೇಲಿ ಇಡಬೇಕು ಒಂದು ತಿಂಗಳು ಮನೆ ಕೆಲಸಕ್ಕೆ ಅಂತ. ಕಲಿತಾಳೇನೋ ಆಮೇಲೆ ನೀಟ್ನೆಸ್ ಅಂದ್ರೆ ಏನು ಅಂತ. ಹ್ಞೂ ಅವಳಾದರೆ ಫ್ಯಾಮಿಲಿನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾಳೆ, ಈ ಕಡೆ ಆಫೀಸ್ ಕಡೆನೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾಳೆ. ಅದಕ್ಕೆ ಹೇಳಿರೋದು ಕಲ್ತಿರಬೇಕು ಅಂತ. ಹ್ಞೂ ನಮ್ಮನೇಲೂ ಇದೇ ಒಂದು. ಅಯ್ಯ, ಹ್ಞೂ ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ ಅದು.
ಅಯ್ಯೋ ಏನ್ರಿ ಆಯ್ತು? ಆವಾಗಿಂದ ಒಳ್ಳೆ ಒಲ್ಟ ಲಟ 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 ಅಂತಿದ್ದೀರಲ್ಲ, ಏನಾಯ್ತು? ಏನ್ ಕಾಣಿಸ್ತಾ ಇಲ್ಲ ನಿಮ್ಗೆ? ಯಾಕೆ ಇಷ್ಟೊಂದು ಬೈತಾ ಇದ್ದೀರಾ?
ಅಯ್ಯೋ ಇಲ್ಲ ಅಮ್ಮವ್ರೆ, ನಿಮ್ಮನ್ನು ಬೈಯೋರು ಯಾರು ಈ ಮನೇಲಿ? ಅಮ್ಮ, ನಿಮ್ಮನ್ನು ಬೈದು ಬಿಟ್ರೆ ಅಷ್ಟೇ, ನನ್ನ ಅಪ್ಪ ಅಮ್ಮ ದಂಡೆತ್ತಿ ದಾಳಿ ಬಂದ್ಬಿಡ್ತಾರೆ ನನ್ನ ನನ್ನ ಮೇಲೆ. ಓ, ನಿಮ್ಮನ್ನು ಬೈದಿಲ್ಲ ಮೇಡಮ್ ಅವರೇ.
ಅಯ್ಯೋ ಶಿವನೇ, ಏನಾಯ್ತು ಅಂತ ಈ ತರ ಮಾಡ್ತಾ ಇದ್ದೀರಾ? ಅಯ್ಯೋ ಮೇಡಮ್ ಅಂತೀರಾ ಏನಂತೀರಾ? ಯಾರ ಮನೆಗೆ ನೀವು ನನ್ನನ್ನು ಕೆಲಸ ಕಳಿಸ್ಬೇಕು ಅನ್ಕೊಂಡಿದ್ದೀರಾ?
ಅಲ್ಲ, ನಿನಗೆ ಬೇರೆ ಏನು ಕೇಳಿಸಿಲ್ಲ, ಆದರೆ ನಿನ್ನನ್ನು ಮನೆ ಕೆಲಸ ಕಳಿಸ್ಬೇಕು ಅಂತ ಹೇಳಿರೋದು ಮಾತ್ರ ಕೇಳಿಸ್ತಾ ಇದೆ ಅಲ್ಲ? ಅವಾಗಿಂದ ಹುಡುಕ್ತಾ ಇದ್ದೀನಿ ಫೈಲ್ ಇಲ್ಲ ಅಂತ, ಆಫೀಸ್ ಫೈಲ್ ಕಾಣಿಸ್ತಾ ಇಲ್ಲ ಅಂತ, ಅದು ಕೇಳಿಸಿಲ್ಲ ನಿನಗೆ. ಓಹೋ ಹೋ, ನೋಡು ಮೂತಿ ಹೇಗಾಗಿದೆ ಅಂತ. ಹ್ಞೂ ಅಲ್ಲ, ಏನೋ ಕಲೀಲಿ ಹೋಗ್ಲಿ ಅಂದ್ಬಿಟ್ಟು ಅವಳ ಮನೆಗೆ ಕಳಿಸ್ತೀನಿ ಅಂದಿದ್ದಕ್ಕೆ, ಅದೇ ನನ್ನ ಕೊಲಿಗು ಅವಳು ಗೊತ್ತಾ, ಆಫೀಸಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ, ಅವಳ ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾಳೆ. ಹ್ಞೂ ಮೊನ್ನೆ ಇಡೀ ಆಫೀಸ್ ಅವ್ರನ್ನೆಲ್ಲನೂ ಅಲ್ಲಿ ಡಿನ್ನರ್ ಕರೆದಿದ್ದು ಅವಳ ಮನೆಗೆ. ಅವಳು ಮನೇನೋ, ಅವಳು ನೀಟ್ನೆಸ್ಸೋ, ಅಪ್ಪ ಅಡುಗೆನೋ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದ್ದಾಳೆ ಅವಳು, ಗೊತ್ತಾ ನಿಮಗೆ? ಹ್ಞೂ ಎಷ್ಟು ಚೆನ್ನಾಗಿ. ಅಯ್ಯ, ನೀನು ಇದೀಯಾ?
ಅಯ್ಯೋ ಈಗ ಏನಾಯ್ತು ಅಂತ ಈ ರೀತಿ ಮಾಡ್ತಾ ಇದ್ದೀರಾ? ಕೂಗಾಡ್ತಾ ಇದ್ದೀರಾ, ರೇಗಾಡ್ತಾ ಇದ್ದೀರಾ? ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು.
ಹ್ಞೂ, ನಮ್ಮ ಮೇಡಮ್ ಅವ್ರಿಗೆಲ್ಲರೂ ಹೇ ಎಲ್ಲನೂ ಹೇಳಬೇಕು, ಎಲ್ಲ ಹೇಳಿಬಿಟ್ಟೇ ಮಾಡಬೇಕು. ಓಹೋ ಹೋ ಹ್ಞೂ ನಾನು ನಿನ್ನೆ ಆಫೀಸಿಂದ ಬಂದಿದ ತಕ್ಷಣ ಅಲ್ಲಿ ಹಾಲಲ್ಲಿ ಟಿ ವಿ ಮೇಲೆ ಫೈಲ್ ಇಟ್ಟಿದ್ದೆ, ಅದು ಇನ್ನೇನು ಮಾಡಿದೆ?
ಅಯ್ಯೋ ಅಷ್ಟೇ ತಾನೇ, ಅದಕ್ಕಿಷ್ಟೊಂದು ರೇಗಾಡ್ತಾರ? ಹ್ಮ್, ಪ್ರೀತಿಯಿಂದ ಕೇಳ್ಬೋದು ತಾನೆ. ಅಯ್ಯೋ ಕಾರ್ ಒಳಗಡೆ ತಗೊಂಡೋಗಿ ಇಟ್ಟಿದ್ದೀನಿ, ನೀವು ತಾನೇ ಹೇಳಿರೋದು ಸ್ನಾನಕ್ಕೆ ಹೋಗ್ಬೇಕಿದ್ರೆ ಫೈಲನ್ನು ತಗೊಂಡೋಗಿ ಆಫೀಸಿಗೆ ತಗೊಂಡೋಗ್ಬೇಕು, ಕಾರಲ್ಲಿ ಇಟ್ಕೊಬೇಕು ಅಂತ ಹೇಳಿದ್ರಿ ಅಂತ ನಾನು ತಗೊಂಡೋಗಿ ಕಾರಲ್ಲಿ ಇಟ್ನಪ್ಪ ಅಷ್ಟೇನೆ. ಅದಕ್ಕೋಸ್ಕರ ಇಷ್ಟೊಂದು ರೇಗಾಡ್ತಾರ? ಹ್ಮ್, ನಿಮಗೆ ಸ್ವಲ್ಪ ಹೆಲ್ಪ್ ಆಗಲಿ, ಟೈಮ್ ಆಯಿತು. ಹ್ಮ್, ನೈಟ್ ಫುಲ್ ನಿದ್ರೆ ಮಾಡಿಬಿಟ್ಟು ಬೇಗ ಎದ್ದಿಲ್ಲ ಅಂದ್ಬಿಟ್ಟು ನಿಮಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಮಾಡಿಕೊಟ್ರೆ ಈ ರೀತಿ ಬೈತಿದ್ದೀರಾ?
ಓ, ಇವತ್ತೇನೋ ಭಯಂಕರವಾಗಿ ನಮ್ಮ ಮೇಡಮ್ ಅವರಿಗೆ ನಮ್ಮ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ. ಹ್ಞೂ ಆಯ್ತಾಯ್ತು, ಸರಿ ಸರಿ, ಏನೋ ಹೆಲ್ಪ್ ಮಾಡಿದ್ಯಾ. ಓಹೋ ಹೋ, ಹ್ಞೂ ಅಮ್ಮವ್ರು ಭಾರಿ ಜೋರಿದ್ದಾರೆ, ಇದಕ್ಕೆಲ್ಲ ಏನು ಕಡಿಮೆ ಇಲ್ಲ. ಹೇಳಿದ್ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾರೆ. ಟೈಮ್ ಬೇರೆ ಆಗೋಯ್ತು. ಶೋಭಾ ಅವರಿಗೆ ಮನೆಯಿಂದ ಪಿಕ್ ಮಾಡ್ತಾ ಮಾಡ್ತೀನಿ ಅಂತ ಹೇಳಿದ್ದೆ, ಅವ್ರು ನೋಡ್ರೆ ಕಾಯ್ತಾ ಇರ್ತಾರೆ.
ರೀ ಒಂದು ನಿಮಿಷ.
ಓ, ಅಮ್ಮವ್ರಿಗೆ ಏನಾಗಬೇಕಿತ್ತು? ನನಗೆ ಲೇಟ್ ಆಯ್ತು, ಆಫೀಸ್ಗೆ ಹೊರಡ್ತೀನಿ ನಾನು.
ಒಂದು ನಿಮಿಷ ನಿಂತ್ಕೊಳ್ಳಿ.
ಹೇಳಿ ಮೇಡಮ್ ಅವರೇ, ಏನಾಗಬೇಕಿತ್ತು ನಿಮಗೆ?
ಯಾಕೆ ಇಷ್ಟೊಂದು ವ್ಯಂಗ್ಯವಾಗಿ ಮಾತಾಡ್ತೀರಾ?
ಓ ಹೌದಾ, ವ್ಯಂಗ್ಯವಾಗಿತ್ತಾ? ಹಾಗಿದ್ರೆ ನಂಗೆ ಮಾತಾಡೋಕ್ಕೆ ಬರಲ್ಲ ಬಿಡಿ, ನಾನು ಹೊರಡ್ತೀನಿ.
ಅಯ್ಯೋ ಇಲ್ಲ ಇಲ್ಲ ಬಿಡಿ, ವ್ಯಂಗ್ಯವಾಗಾದ್ರೂ ಮಾಡಿ ಮಾತಾಡಿ, ಏನಾದರೂ ಒಂದು ಮಾತ್ ಮಾತಾಡ್ಕೊಳ್ಳಿ. ಹ್ಞೂ ನನಗಿವತ್ತು ಕೆಲಸ ಆಗ್ಬೇಕಷ್ಟೇನೆ. ಇವತ್ತು ಪಾಪದ ಮೊದಲನೇ ವರ್ಷ ಬರ್ತಡೆ, ದೇವಸ್ಥಾನಕ್ಕೆ ಹೋಗಿ ಬರೋಣವಾ? ಇವಾಗಲೇ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೆ, ಆದರೆ ನಿಮಗೆ ಆಫೀಸ್ಗೆ ಹೋಗೋಕೆ ಲೇಟ್ ಆಯಿತು. ಯಾರನ್ನೋ ಪಿಕ್ ಬೇರೆ ಮಾಡಬೇಕು ಅಂತಿದ್ದೀರಾ? ಯಾರದು? ಓ ಜೈಮಲ ಅವ್ರನ್ನ. ಓ ಆಯಿತು, ಪಿಕ್ ಮಾಡ್ಕೊಂಡು ಕರ್ಕೊಂಡೋಗಿ. ಆದರೆ ಸಾಯಂಕಾಲ ಬೇಗ ಬರ್ತೀರಾ? ಮಗುನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರೋಣ, ಪೂಜೆ ಮಾಡಿಸ್ಕೊಂಡ್ ಬರೋಣ. ನಾನು ರೆಡಿಯಾಗಿರ್ಲಾ?
ಓಹೋ, ಅಮ್ಮವ್ರಿಗೆ ತುಂಬ ಕನ್ಸು ಕಂಡುಬಿಟ್ಟಿದ್ದಾರೆ. ಅಯ್ಯೋ, ಅದು ಯಾವುದೋ ಪಾಪದ ಪಿಂಡನ ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ನೀನು ಬೇಕಿದ್ರೆ ಕರ್ಕೊಂಡು ಹೋಗ್ಬಾ, ಅದು ಬೇರೆ ಬರ್ತಡೇ ಅಂತೆ. ಆ ಹಾ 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 ನೋಡು, ನನಗೆ ಆಫೀಸಲ್ಲಿ ತುಂಬಾ ಕೆಲಸ ಇದೆ, ಬೇಕಿದ್ರೆ ಕರ್ಕೊಂಡೋಗು, ಬೇಡ ಅಂದರೆ ಮನೇಲೆ ಬಿದ್ದಿರು. ಅದು ಬಿಟ್ಟು ನನ್ನ ಹತ್ರ ಅದು ದೇವಸ್ಥಾನಕ್ಕೆ ಹೋಗಿ ಬರೋಣ, ಬೇಗ ಬರ್ತೀರಾ ಕೇಳೋ ಹಾಸ್ಯ ಏನು ಬೇಕಾಗಿಲ್ಲ. ಬೇಕಿದ್ರೆ ಕರ್ಕೊಂಡೋಗು, ಯಾವುದೋ ಪಾಪದ ಪಿಂಡಕ್ಕೆ ನಾನು ತಂದೆ ಬೇರೆ ಆಗಬೇಕು. ಅಯ್ಯೋ, ನಿನ್ನ ಮನೆ ಕಾಯಿ ಹೋಗ, ಯಾರಿರ್ತಾರೆ? ಹ್ಞೂ ನನ್ನ ಆಫೀಸ್ ಕೆಲಸ ನೀನು ಮಾಡ್ತೀಯ? ಓಹೋ ಹೋ, ತಂದು ಹಾಕ್ತಾ ಇದ್ದೀನಿ ತಾನೆ, ಬಾಯಿ ಮುಚ್ಕೊಂಡು ತಿನ್ಕೊಂಡು ಬಿದ್ದಿರು. ಅದು ಬಿಟ್ಟು ಹ್ಞೂ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ನನ್ನ ಮೇಲೆ ಅಧಿಕಾರ ಚಲಾಯಿಸೋಕೆ ಬರಬೇಡ.
ಇದೇನಪ್ಪ ಇದು, ನಮ್ಮ ಮಗುವಿನ ಬರ್ತಡೆಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರೆ ಬರುವಷ್ಟು ಸಮಯ ಇಲ್ವಾ ನಮ್ಮನೆಯವ್ರಿಗೆ? ಹ್ಞೂ ಯಾರಪ್ಪ ಅದು ಜೈಮಲ ಅಂದರೆ? ತುಂಬಾನೇ ಹೊಗಳ್ತಾ ಇದ್ದಾರೆ ಅವಳನ್ನ. ಇಲ್ಲ, ಇದನ್ನು ಹೀಗೆ ಬಿಡಬಾರ್ದು. ಅದು ಯಾರನ್ನ ಇವತ್ತು ಪಿಕ್ ಮಾಡ್ಕೊಂಡು ಹೋಗ್ತಾರೆ? ಏನಿದು ಇವರ ಸಂಬಂಧ? ಇವತ್ತು ಅಷ್ಟು ನೀಟಾಗಿಟ್ಟಿದ್ದಾಳೆ ಮನೇನ, ಎಲ್ಲರನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಅನ್ನೋ ಲೇವಲ್ಲಿಗೆ ಒಂದು ಹೆಣ್ಣನ್ನು ಹೊಗಳ್ತಾ ಇದ್ದಾರೆ ಅಂದರೆ ಇಲ್ಲ ಇಲ್ಲ, ಇವತ್ತೇ ವಿಚಾರ ಮಾಡಲೇಬೇಕು. ಅತ್ತೆ ಅತ್ತೆ, ಏನ್ ಮಾಡ್ತಾ ಇದ್ದೀರಾ? ಏನ್ ಗಂಗಾ, ಏನಾಯ್ತು?
ಏನಿಲ್ಲ ಅತ್ತೆ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೊರಗಡೆ ಹೋಗಿ ಬರ್ತೀನಿ. ಮಗುನ್ ನೋಡ್ಕೊಂತೀರಾ? ಅಯ್ಯೋ ಗಂಗಾ, ಹೋಗ್ಬಾರೆ, ಯಾಕೆ ಹೀಗೆ ಕೇಳ್ತಾ ಇದೀಯಾ? ಅಯ್ಯೋ, ಮಗುನ್ ನೋಡ್ಕೊಳ್ದೆ ಇರ್ತೀನಿ. ನಡಿ, ಆರಾಮಾಗಿ ಹುಷಾರ ಹೋಗ್ಬಿಟ್ ಬಾ. ಎಲ್ಲಿ ಶ್ರೀಕಾಂತ್ ಹೊರಟ್ನ ಆಫೀಸ್ಗೆ? ಹ್ಞೂ ಅತ್ತೆ, ಅವ್ರು ಹೊರಟ್ರು. ನಾನು ಬೇಗ ಬೇಗ ಹೋಗ್ಬಿಟ್ಟು ಬರ್ತೀನಿ, ಸರಿನಾ? ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ವಾ? ಅಯ್ಯೋ ಆಯ್ತು, ಪರವಾಗಿಲ್ಲ ಕಣೆ, ಹೋಗ್ಬಿಟ್ಟು ಬಾ. ಹೋಗಿರೋ ಕೆಲಸ ಒಳ್ಳೇದಾಗ್ಲಿ, ಸರಿನಾ? ಹೋಗ್ಬಿಟ್ಟು ಬಾ.
ಇಷ್ಟು ದಿವಸ ಅನುಮಾನ ಪಡೆದಿರುವ ಗಂಗಾ ಇವತ್ತು ತನ್ನ ಗಂಡನ ಮೇಲೆ ಅನುಮಾನ ಪಟ್ಟಿದ್ದಾಳೆ. ತನ್ನ ಗಂಡ ಮನೆಗೆ ಬಂದು ಇನ್ನೊಂದು ಹೆಣ್ಣಿನ ಬಗ್ಗೆ ಹೊಗಳಿದ್ದನ್ನು ಕೇಳಿ ಆಕೆಗೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೋಸ್ಕರ ಗಂಡನನ್ನ ಹಿಂಬಾಲಿಸುವ ನಿರ್ಧಾರವನ್ನ ಮಾಡಿರುತ್ತಾಳೆ. ವಿಷಯವನ್ನ ತಿಳಿದುಕೊಳ್ಳುವ ಹಂಬಲ ಆಕೆಗೆ ಗಂಡನ ಬಗ್ಗೆ. ಪ್ರತಿನಿತ್ಯವೂ ಸಹಿತ ಬೈಯುತ್ತಿರುವಂತಹ ಗಂಡ ಇವತ್ತು ಇನ್ನೊಂದು ಹೆಣ್ಣನ್ನ ಹೊಗಳಿದ್ದಾನೆ. ಅದು ಗಂಗಾಳಿಗೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲದೆ ಗ ಗಂಡನ ಬಗ್ಗೆ ವಿಚಾರಿಸುವ ಕಾರ್ಯವನ್ನ ಮಾಡುವ ನಿರ್ಧಾರ ಮಾಡಾಗಿದೆ. ಮುಂದಿನ ನಡೆ ಏನು ಅಂತ ನೋಡೋಣ.
ಸರಿ ಆಯ್ತು ಗಂಗಾ, ಹೋಗ್ಬಾ. ಆಯ್ತತ್ತೆ, ಹೋಗಿ ಬರ್ತೀನಿ. ಅಲ್ಲ, ಇವಳು ಯಾವಾಗಲೂ ಇಷ್ಟು ಅವಸರದಲ್ಲಿ ಹೊರಗಡೆ ಹೋಗದೆ ಇರೋಳು ಇವತ್ತೇನಪ್ಪ ಅಷ್ಟೊಂದು ಅವಸರದಲ್ಲಿ ಹೊರಗಡೆ ಹೋಗ್ತಾ ಇದ್ದಾಳೆ? ಯಾವ ವಿಷಯಕ್ಕೋಸ್ಕರ? ಅದು ಗಂಡ ಆಫೀಸಿಗೆ ಹೋದ ತಕ್ಷಣ ಹೋಗ್ತಾ ಇದ್ದಾಳೆ. ಇವಳಿಗೆ ಏನಾದರೂ ವಿಷಯ ತಿಳಿಯುತ್ತಾ? ಹ್ಮ್ ವಿಷಯ ತಿಳಿದ್ರೆ ಒಳ್ಳೇದೇ ಭಗವಂತ. ಇವತ್ತಲ್ಲ ನಾಳೆ ತಿಳಿಬೇಕಾದ ವಿಷಯ ನಾನು ಹೇಳೋಕ್ಕಿಂತ ಮುಂಚೆ ಇವಳೇ ತಿಳ್ಕೊಂಡ್ರೆ ಒಳ್ಳೆಯದು. ನಾನು ಹೇಳಿದ್ರೆ ತುಂಬಾನೇ ನನಗೂ ನೋವು, ಅವಳಿಗೂ ನೋವು. ಅವಳಿಗೆ ಈ ವಿಷಯ ತಿಳಿದ್ರೆ ಒಳ್ಳೆಯದೇ. ಮುಂದಿನ ನಡೆ, ಮುಂದಿನ ಅವಳ ಜೀವನ ಅವಳು ನೋಡಿಕೊಳ್ಳುವುದೇ ಒಳ್ಳೆಯದು. ನನ್ನ ಮಗ ಇಷ್ಟೊಂದು ಕೆಟ್ಟು ಹೋಗಿದ್ದಾನೆ ಅಂದಮೇಲೆ ಇವಳ ಸಂಸಾರವನ್ನ ಸರಿ ಮಾಡಲು ಸಾಧ್ಯವೇ ಇಲ್ಲ. ಇವಳ ಜೀವನವನ್ನ ಕಟ್ಟಿಕೊಡುವ ಪ್ರಯತ್ನ ನಾನು ಪಡಬೇಕಷ್ಟೇನೆ.
ಗಂಡನಿಗೆ ಗೊತ್ತಾಗದ ಹಾಗೆ ಗಂಗಾ ಗಂಡನ ಹಿಂಬಾಲಿಸುತ್ತಾಳೆ. ಇವತ್ತು ಏನೇ ಆಗಿರಲಿ ವಿಷಯ ತಿಳಿದುಕೊಳ್ಳಲೇಬೇಕೆಂಬುದು ಗಂಗಾಳ ನಿರ್ಣಯ ಆಗಿತ್ತು. ಶ್ರೀಕಾಂತ್, ಇದೇನಿದು ಇವತ್ತು ಇಷ್ಟೊಂದು ಕೋಪದಲ್ಲಿದ್ದೀರಾ? ಒಂದೇ ಒಂದು ಮಾತಾಡಿಲ್ಲ. ನಮ್ಮನೆಗೆ ಬಂದ್ರಿ, ಹಂಗೆ ಪಿಕ್ ಮಾಡಿದ್ರಿ, ಹೊರಟ್ರಿ. ಯಾಕೆ ಶ್ರೀಕಾಂತ್ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ? ಏನಾದರೂ ಆಯ್ತಾ?
ಅಯ್ಯೋ ಚಿನ್ನ, ಹಾಗೆಲ್ಲ ಏನಿಲ್ಲ. ಏನೋ ಮನೇದು ಒಂದು ಸ್ವಲ್ಪ ಪ್ರಾಬ್ಲಮ್, ಅದು ಯಾವಾಗಲೂ ಇರತ್ತಲ್ವಾ, ಇದ್ದಿದ್ದೇ ಅದು ಬಿಡು.
ನಾನು ನಿನ್ನೆ ಕೋಪ ಮಾಡ್ಕೊಂಡೆ ಅಂತ ನೀವು ನನ್ನನ್ನು ಮಾತಾಡ್ಸೋಕೆ ಕೂಡ ಬಂದಿಲ್ಲ ಅಂತ ನಾನು ಅನ್ಕೊಂಡ್ರೆ ನೀವು ನಿಮ್ಮನೇಲಿರೋ ಪ್ರಾಬ್ಲಮ್ ಹೇಳ್ತಾ ಇದ್ದೀರಾ. ನನಗೆ ಎಷ್ಟು ಬೇಜಾರಾಯಿತು ಶ್ರೀಕಾಂತ್ ಗೊತ್ತಾ? ನಾನು ಕೋಪ ಮಾಡ್ಕೊಂಡು ಹೋದೆ ಅಂತ ನೀವು ನಮ್ಮನೆ ಬರ್ದೇನೆ ಸೀದಾ ಮನೆಗೆ ಹೋಗ್ಬಿಟ್ರಿ ಅಲ್ವಾ? ಇದು ಮೋಸ ಅಲ್ವಾ ಮಾಡಿರೋದು? ಯಾಕೆ ಹೀಗೆ ಮಾಡಿದ್ರಿ ನೀವು? ನೀವು ಬರ್ತೀರಾ ಅಂತ ಇಡೀ ರಾತ್ರಿ ಪೂರ್ತಿ ಕಾಯ್ತಾ ಇದ್ದೆ ನಿದ್ರೆಗೆಟ್ಟು. ನೀವು ನೋಡಿದ್ರೆ ಅದು ಅವಳಿಗೆ ಯಾರಿಗೋಸ್ಕರ ಕೋಪ ಮಾಡ್ಕೊಂಡಿದ್ದೀರಾ ಅಲ್ವಾ? ನಾನು ಅಂದರೆ ನಿಮಗೆ ಇಷ್ಟನೇ ಇಲ್ವಾ?
ಅಯ್ಯೋ ಚಿನ್ನ, ನೀನು ಇಷ್ಟ ಇಲ್ಲ ಅಂತಂದರೆ ಇಷ್ಟು ಬೇಗ ಬರ್ತಿದ್ನ ನಾನು ಮನೆಯಿಂದ ನಿನ್ನನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಆಫೀಸ್ಗೆ? ಹ್ಞೂ, ಇಷ್ಟ ಇರೋದಕ್ಕೆ ತಾನೇ. ಅಯ್ಯೋ ನೀನೇ ಕಣೆ ನಿನ್ನೆ ನಾನು ಹೇಳ್ತಿರೋ ಮಾತನ್ನು ಅರ್ಥ ಮಾಡ್ಕೊಳ್ಳದೆ ಕೋಪ ಮಾಡ್ಕೊಂಡು ಹೋಗಿರೋದು.
ಮತ್ತೆ ಕೋಪ ಬರಲ್ವಾ ಚಿನ್ನ? ಹ್ಮ್ ನಮ್ಮಿಬ್ಬರ ಪ್ರೀತಿಯ ಫಲ ನನ್ನ ಹೊಟ್ಟೆಲಿ ಮಗುವಾಗಿ ಬೆಳೀತಾ ಇರೋ ಆ ಮಗುವನ್ನ ನೀನು ಕಿತ್ತು ಬಿಸಾಡಿ ಅಂತಂದ್ರೆ ನೋವಾಗಲ್ವಾ ನನಗೂನು?
ಅಯ್ಯೋ ದೇವ್ರೆ, ನನ್ನ ಗಂಡನ ಮತ್ತೆ ಈಕೆಯ ಸಂಬಂಧ ಕೇವಲ ಆಫೀಸಲ್ಲಿರುವಂತ ಸಂಬಂಧ ಅಲ್ಲ, ಇದು ಗಂಡ ಹೆಂಡಿರ ಸಂಬಂಧದ ಜೊತೆಗೆ ಒಂದು ಮಗುವಿನ ಚಿಗುರು ಒಡೆಯುವಷ್ಟು ಮುಂದುವರೆದಿದೆಯಾ? ಅದಕ್ಕೋಸ್ಕರ ನನ್ನನ್ನು ಪ್ರತಿನಿತ್ಯ ಟಾರ್ಚರ್ ಮಾಡ್ತಾ ಇರೋದು. ಅಯ್ಯೋ ದೇವ್ರೆ, ಎಲ್ಲಿ ಬಂತಪ್ಪ ನನ್ನ ಜೀವನ?
ಅಲ್ಲ ಚಿನ್ನ, ನಾನು ಹೇಳಿರೋ ಬಗ್ಗೆ ಏನು ವಿಚಾರ ಮಾಡಿದ್ರಿ? ನಾನು ಆ ಮನೆಗೆ ಕಾಲಿಡಬೇಕು, ನಿಮ್ಮ ಮನೆಯ ಮಹಾರಾಣಿ ಆಗಬೇಕು ಅಂತ ಹೇಳಿದ್ನಲ್ವಾ? ಹೊಟ್ಟೆಲಿ ಬೆಳೀತಿರೋ ಮಗುವಿಗೆ ನೀವು ತಂದೆ ಈ ಸಮಾಜಕ್ಕೆ ಸಾರಿ ಹೇಳಬೇಕು, ಮದುವೆ ಆಗಬೇಕು ಅಂತ ಹೇಳಿದ್ನಲ್ವಾ? ಏನಾಯ್ತು ನಿಮ್ಮ ನಿರ್ಣಯ?
ಅಲ್ಲ ಚಿನ್ನ, ನಾನು ಹೇಳ್ತಾ ಇರೋದೇನು, ನೀನು ಹೇಳ್ತಾ ಇರೋದೇನು? ಯಾಕೋ ಹೀಗೆ ಮಾಡ್ತಾ ಇದೀಯಾ? ನನ್ನನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ಅಲ್ಲ, ನಮ್ಮ ಮನೆಯಲ್ಲಿ ಆ ಗೂಬೆ ಇರಬೇಕಿದ್ರೆ ನಿನ್ನನ್ನು ಹೇಗೋ ತಗೊಂಡೋಗ್ಲಿ. ಗಂಗಾ ಮನೆಯಿಂದ ಹೊರಗಡೆ ಹೋದ್ರೆ ತಾನೇ. ಹ್ಞೂ ಅವಳನ್ನು ಹೊರಗಡೆ ಹಾಕಬೇಕು ಅಂತ ಪ್ರತಿನಿತ್ಯ ಟಾರ್ಚರ್ ಮಾಡ್ತಾ ಇದ್ರು. ಒಳ್ಳೆ ಇದು ಕುಂಬ್ ಮೈಗೆ ಅಂಟಿರೋ ಕಂಬಳಿ ಹುಳದ ಥರ ಅಂಟ್ಕೊಂಡಿದ್ದಾಳೆ, ಗೊತ್ತಾದ ನಿನಗೆ? ಹ್ಞೂ ಅವಳು ಹಳ್ಳಿ ಹೆಣ್ಣು ಕಣೆ, ಗಟ್ಟಿಗಿತ್ತಿ. ಗಂಡ ಎಷ್ಟೇ ಕಷ್ಟ ಕೊಟ್ಟರು ಗಂಡನ ದೇವರು ಅಂತ ಪೂಜಿಸ್ತಿದ್ದಾಳೆ ಅವಳು. ಹ್ಞೂ ನಾನು ಎಷ್ಟೇ ಟಾರ್ಚರ್ ಕೊಟ್ಟರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾಳೆ. ಯಾರ್ದೋ ಜೊತೆ ಸಂಬಂಧ ಕಟ್ಟದೆ ಇದು ಪಾಪದ ಪಿಂಡ ಅಂತ ಹೇಳ್ತಾ ಇದ್ದೀನಿ. ಆದರೂ ಕೂಡ ಅವಳು ಅದನ್ನೆಲ್ಲ ಸಹಿಸ್ಕೊಂಡು ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಮುದ್ದಿನ ಸೊಸೆಯಾಗಿದ್ದಾಳೆ, ಗೊತ್ತಾ?
ಓ, ಹಾಗಿದ್ರೆ ನನ್ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ, ಅವಳು ಕಂಡ್ರೆ ನಿಮಗೆ ಕನಿಕರ ಇರೋದು ಅಲ್ವಾ? ಹಾಗಿದ್ರೆ ನನ್ನ ಹತ್ರ ಯಾಕೆ ಬಂದ್ರಿ? ನನ್ನ ಹತ್ರ ಪ್ರೀತಿ ಆಡೋ ನಾಟಕ ಯಾಕೆ ಆಡಿದ್ರಿ?
ಅಯ್ಯೋ ಚಿನ್ನ, ನಿನ್ನ ಇಷ್ಟಪಟ್ಟಿರೋದಕ್ಕೆ ಕಣೆ ನಿನಗೆ ಇಷ್ಟೊಂದು ನೀನು ಹೇಳಿರೋ ಥರ ಎಲ್ಲ ಕೇಳಿಸ್ತಾ ಇರೋದು. ನಿನಗೆ ಮನೆ ಮಾಡಿಕೊಟ್ಟಿದ್ದೀನಿ, ಕಾರ್ ಕೊಟ್ಟಿದ್ದೀನಿ, ಬಂಗ್ಲೆ ಕೊಟ್ಟಿದ್ದೀನಿ, ಆಫೀಸಲ್ಲಿ ಒಳ್ಳೆ ಕೆಲಸ ಕೊಟ್ಟಿದ್ದೀನಿ. ಹ್ಞೂ ಅವಳಿಗೆ ಇಲ್ಲದೆ ಇರೋ ಎಲ್ಲ ಸವಲತ್ತನ್ನು ನಿನಗೆ ಕೊಟ್ಟಿದ್ದೀನಿ, ಗೊತ್ತಾ?
ಅಂದ್ರೇನು ನಿಮ್ಮ ಮಾತಿನ ಅರ್ಥ? ನನಗೆ ಭಿಕ್ಷೆ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀರಾ? ನಿಮ್ಮ ಭಿಕ್ಷೆ ಬೇಡ, ಆಫೀಸ್ ಬಂತು ನಿಲ್ಲಿಸಿ.
ಇರು ಒಂದು ನಿಮಿಷ ಚಿನ್ನ, ನಾನು ಬರ್ತಾ ಇದ್ದೀನಿ ತಾನೆ.
ಏನೂ ಬೇಕಿಲ್ಲ.
ಹೆಣ್ಣಿಗೆ ಇಷ್ಟೊಂದು ಕೋಪ ಒಳ್ಳೇದಲ್ಲ.
ಗಂಡಿಗೆ ಚಟನೂ ಒಳ್ಳೇದಲ್ಲ.
ಹಾಗಿದ್ರೆ ನಿನ್ನ ಮಾತಿನ ಅರ್ಥ ನಾನು ಪ್ರೀತಿಸ್ತಾ ಇರೋದು ಚಟಕ್ಕೋಸ್ಕರ, ನಿನ್ನ ಮೇಲೆ ಮನಸ್ಸಿಲ್ಲದೆ ಅಂತನಾ? ನಿನ್ನನ್ನು ಅನುಭವಿಸೋಕ್ಕೋಸ್ಕರ ಅಂತನಾ?
ಹಾಗಿದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ಹಠ ಇದೆ ಅಂತನಾ? ಹಠ ಮಾಡ್ತಾ ಇದ್ದೀನಿ ಅಂತನಾ? ಹ್ಞೂ ನಾನು ನನ್ನ ಸ್ಥಾನಮಾನ ಗೌರವ ಬೇಕು ಅಂತ ಬೇಡಿರೋದು ತಪ್ಪಾ? ಹ್ಞೂ ಅವಳು ಯಾವಳಿಗೂ ಕೊಡ್ತೀರಾ? ಪ್ರತಿನಿತ್ಯ ಅವಳು ಕಂಡ್ರೆ ಆಗಲ್ಲ ಅಂತೀರಾ? ಈಗ ನನಗೆ ಆ ಸ್ಥಾನಮಾನ ಬೇಕು ಅಂದರೆ ಹಠ ಮಾಡ್ತಾ ಇದ್ದೀನಿ ಅಂತಿದ್ದೀರಾ? ಹ್ಞೂ ಸಾಧ್ಯನೇ ಇಲ್ಲ. ನಾನು ಹೋಗ್ತಾ ಇದ್ದೇನೆ ಅಷ್ಟೇ.
ನಾಳೆ ಈ ಸಮಾಜ ಆಡ್ಕೊಳ್ಳೋದು ನನ್ನನ್ನು, ನಿಮ್ಮನ್ನಲ್ಲ. ಹ್ಞೂ ಸಂಸಾರಸ್ಥ ಹುಡುಗನ್ನ ಕಟ್ಕೊಂಡು ಇವಳು ಹಾಡ ಹಾಳಾಗೋದ್ಲು, ಇವಳ ಸಂಸಾರನೂ ಹಾಳಾಗೋಯ್ತು, ಇವಳ ಜೀವನನೂ ಹಾಳಾಗೋಯ್ತು. ಹ್ಞೂ ಯಾವನಿಂದ ಕದ್ದು ಬಸರಾಗಿದ್ದಾಳೆ, ಹ್ಞೂ ಮದುವೆ ಆಗದೇನೆ ಗ ಮಗುನ ಹೆತ್ತಿದ್ದಾಳೆ ಅಂತ ಆಡ್ಕೊಳ್ಳೋದು ನನ್ನನ್ನು, ನನ್ನ ಮಗುನ.
ಅದಕ್ಕೋಸ್ಕರ ನಿನ್ನ ಹತ್ರ ಹೇಳ್ತಾ ಇರೋದು ಮಗುನ ತೆಗಿಸೋಣ ಅಂತ.
ನನ್ನ ಮಗುನ ಸಾಯಿಸು ಅಂತೀರಲ್ಲ, ಗಂಗನ ಮಗುನ ಸಾಯಿಸಿ ನೀವು. ಆವಾಗ ಗಂಗಾ ತಾನೇ ತಾನೇ ಮನೆಯಿಂದ ಹೊರಗಡೆ ಹಾಕ್ಬೋದು ತಾನೆ.
ಅದು ಹೇಗೆ ಸಾಧ್ಯ?
ಹಾಗಿದ್ರೆ ಇದು ಹೇಗೆ ಸಾಧ್ಯ? ನನ್ನ ಮಗುನ ನಾನು ಸಾಯಿಸ್ಲಾ?
ಮಾತಿಗೆ ಮಾತು ಬೆಳೆಸ್ತಾ ಇದೆಯಾ ಚಿನ್ನ?
ನೀವು ಅಷ್ಟೇ, ನಾನು ಹೇಳಿರೋ ಯಾವ ಮಾತನ್ನು ಕೇಳಿಸ್ಕೊಂತಾ ಇಲ್ಲ, ಅರ್ಥ ಮಾಡ್ಕೊತಾ ಇಲ್ಲ.
ಇವರಿಬ್ಬರ ಸಂಬಂಧ ಮದುವೆಯವರೆಗೆ, ನನ್ನ ಮಗುವನ್ನು ಸಾಯಿಸುವವರೆಗೆ ಬಂದಿದೆಯಾ? ಅಯ್ಯೋ ದೇವ್ರೇ!